ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ವರ್ಗ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ 4.3ರ ಪ್ರಶ್ನೆ 1 ಮತ್ತು 2ರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವಗಳನ್ನು ವಿವೇಚಿಸಿ ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಮೀಕರಣ ಒಂದೇದು 2x² - 3x + 5 = 0 ಅಂತ ಕೊಟ್ಟಿದ್ದಾರೆ. ಇದು ax² + bx + c ರೂಪದಲ್ಲಿದೆ. ಹಾಗಾಗಿ ಎ ಜಾಗದಲ್ಲಿ ಏನಿದೆ? ಎರಡಿದೆ. ಇನ್ನು ಬಿ ಜಾಗದಲ್ಲಿ ಏನಿದೆ? -3 ಇದೆ. ಇನ್ನು ಸಿ ಜಾಗದಲ್ಲಿ +5 ಇದೆ. ಹೌದಾ? ಈಗ ಇದನ್ನು ಈ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಲಿಕ್ಕೆ ನಾವು ಶೋಧಕ ಅಂತ ಕರಿತೀವಿ, ಇದನ್ನು ಡೆಲ್ಟಾ ಅಂತ ಕರೀತಾರೆ. ಇದರ ಸೂತ್ರ ಏನಪ್ಪ ಅಂದರೆ b² - 4ac ಅಂತ. ಈಗ ಬಿ ಸ್ಕ್ವಯರ್ ಅಂತಂದರೆ ಏನು? ಎರಡು. ಬಿ ಸ್ಕ್ವಯರ್ ಅಂದರೆ -3 ಹೋಲ್ ಸ್ಕ್ವಯರ್ ಮೈನಸ್ 4, ಎ ಅಂತಂದರೆ 2, ಸಿ ಅಂದರೆ 5. ಅಲ್ಲಿಗೆ ಮೂರು ಮೂರಲೆ ಒಂಬತ್ತು ಮೈನಸ್ ನಾಲ್ಕೆರಡಲೆ ಎಂಟು, ಎಂಟೈದಲೆ 40. ಅಲ್ಲಿ 40ರಲ್ಲಿ 9 ಹೋದರೆ 31. ಎಂಥ 31? ಮೈನಸ್ 31. ಕಾರಣ 40ಕ್ಕೆ 40ರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ 31. ಸೊ ಡೆಲ್ಟಾ ಬೆಲೆ ಏನಾಯಿತು? ಇದು ಸೊನ್ನೆಗಿಂತ ಕಮ್ಮಿ ಬಂತು. ಹೌದಾ? ಸೊನ್ನೆಗಿಂತ ಕಮ್ಮಿ ಬಂತು. ಹಾಗಾಗಿ ಮೂಲಗಳು ಏನಿದಾವೆ, ಈ ಸಮೀಕರಣದ ಮೂಲಗಳು ಇವು ಊಹಾ ಸಂಖ್ಯೆಗಳು, ಇಮ್ಯಾಜಿನರಿ ಅಂತ ಕರೀತಾರೆ, ಊಹಾ ಸಂಖ್ಯೆಗಳು. ಯಾವಾಗ ಈ ಶೋಧಕದ ಬೆಲೆ ಸೊನ್ನೆಗಿಂತ ಕಮ್ಮಿ ಬಂದಾಗ ಮೂಲಗಳೇನಾಗಿರ್ತವೆ? ಊಹಾ ಸಂಖ್ಯೆಗಳು ಆಗಿರ್ತವೆ. ಇನ್ನು ಎರಡನೇ ಸಮೀಕರಣ 3x² - 4√3x + 4 = 0 ಅಂತ ಇದೆ. ಇದು ಅಷ್ಟೇ ax² + bx + c ರೂಪದಲ್ಲಿದೆ. ಎ ಜಾಗದಲ್ಲಿ ಏನಿದೆ? ಮೂರಿದೆ. ಇನ್ನು ಬಿ ಜಾಗದಲ್ಲಿ ಏನಿದೆ? -4 ರೂಟ್ ಮೂರಿದೆ. ಇನ್ನು ಸಿ ಜಾಗದಲ್ಲಿ ನಾಲ್ಕಿದೆ, ಪ್ಲಸ್ 4. ಇನ್ನು ಡೆಲ್ಟಾ ಅಂದರೆ ಶೋಧಕ is equal to b² - 4ac. ಇಲ್ಲಿ ಬಿ ಸ್ಕ್ವಯರ್ ಅಂತಂದರೆ -4 ರೂಟ್ ಮೂರು ಹೋಲ್ ಸ್ಕ್ವಯರ್ ಆಗುತ್ತೆ. ಫೋರ್ ಅಂದರೆ ನಾಲ್ಕು, ಎ ಅಂದರೆ ಮೂರು, ಸಿ ಅಂದ್ರೂ ಸಹ ನಾಲ್ಕು. ಇಲ್ಲಿಗೆ ಏನಾಗುತ್ತೆ? ನಾಲ್ಕು ನಾಲ್ಕಲೆ 16, ಇದು ಮೂರಾಗುತ್ತೆ. ಯಾಕಂದರೆ ಸ್ಕ್ವಯರ್ ರೂಟು ಸ್ಕ್ವಯರು ಹೋಗಿ ಮೂರಾಗುತ್ತಿದ್ದು. ಇದು ನಾಲ್ಕು ಮೂರಲೆ 12, ಹನ್ನೆರಡು ನಾಲ್ಕಲೆ 48 ಆಗಿಬಿಡುತ್ತೆ. ಇದು ಹದಿನಾರು ಮೂರಲೆ 48 ಆಗುತ್ತೆ. ಅಲ್ಲಿಗೆ 48ರಲ್ಲಿ 48 ಹೋದರೆ ಉತ್ತರ ಸೊನ್ನೆ ಬರುತ್ತೆ. ಸೊ ಡೆಲ್ಟಾ ಸೊನ್ನೆ ಬರುತ್ತೆ. ಸೊ ಡೆಲ್ಟಾ ಸೊನ್ನೆ ಬಂದಾಗ ಮೂಲಗಳು ಏನಾಗಿರ್ತವೆ? ವಾಸ್ತವ ಮತ್ತು ಸಮ ಆಗಿರ್ತವೆ. This implies ಮೂಲಗಳು ವಾಸ್ತವ ಮತ್ತು ಸಮ ಆಗಿರ್ತವೆ.
ಈಗ ಮೂಲಗಳನ್ನು ಕಂಡುಹಿಡಿಯೋಣ. ಸಮೀಕರಣದ ಮೂಲಗಳು, ಈಗ ಮೂಲಗಳು ಇದನ್ನು ಕಂಡುಹಿಡಿಯೋಕ್ಕೆ ಹೆಂಗಪ್ಪ ಅಂತಂದರೆ ನಮಗೆ ಗೊತ್ತಿದೆ, minus b plus or minus b square minus 4ac by 2a, ಹೌದಾ? ಇದು ಸೂತ್ರ. ಆದರೆ ಇಲ್ಲಿ b square minus 4ac ಅಂತಂದರೆ ಏನು? ಅದೇ ಡೆಲ್ಟಾ, ಅದು 0 ಬಂದುಬಿಟ್ಟಿದೆ. ಹಾಗಾಗಿ ಬಿ ಇದು ರೂಟ್ ಆಫ್ 0 ಬೈ 2a ಆಗುತ್ತೆ. ಅಥವಾ ಇದನ್ನು simply minus b by 2a ಅಂತ ಬರ್ಕೋಬೋದು. ಹಾಗಾಗಿ ಸಮೀಕರಣದ ಮೂಲಗಳೇನು? Minus b by 2a comma, ಯಾಕಂದರೆ ವರ್ಗ ಸಮೀಕರಣ ಅಲ್ಲ ಇದು, ಎರಡು ಬರುತ್ತೆ, minus b by 2a. Minus ಅಂತಂದ್ರೆ ಏನು? ಮೈನಸ್ ಹಾಕೋಣ. ಬಿ ಅಂದರೆ ಮೈನಸ್ 4 ಬೈ ರೂಟ್ 3 ಡಿವೈಡೆಡ್ ಬೈ 2 ಅಂದರೆ 2, ಎ ಅಂತಂದರೆ 3, ಕಾಮ ಸೇಮ್ ಇದು ಅಷ್ಟೇ ಆ್ಯಸ್ it is ಹಂಗೆ ಬರ್ಕೊಳ್ತೀನಿ, ಮೈನಸ್ 4 ರೂಟ್ 3 ಬೈ 2 ಇಂಟು 3. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ 4 root 3 by 6 comma plus 4 root 3 by 6. ಈಗ ಎರಡರಿಂದ ಭಾಗಿಸೋಣ, ಎರಡೊಂದಲೇ ಎರಡು ಮೂರಲೆ, ಅಲ್ಲಿಗೆ ಫೈನಲ್ ಆನ್ಸರ್ ಏನು? 2 ರೂಟ್ 3 ಬೈ 3. ಇದು ಅಷ್ಟೇ, ಇದು ಅಷ್ಟೇ, 2 2 ಇದು 3, ಅಲ್ಲಿಗೆ 2 ರೂಟ್ 3 ಬೈ 3 ಇದರ ಸಮೀಕರಣದ ಮೂಲಗಳಾಗಿದ್ದಾವೆ. ಇದನ್ನು ಇನ್ನೂ ಸಿಂಪಲಾಗಿ ಬರಿಬೇಕು ಅಂತಂದರೆ ಈ 2 ರೂಟ್ 3 ಬೈ 3 ಏನಿದೆ ಅದನ್ನು ಹಿಂಗೆ ಬರ್ಕೋಬೋದು ನಾವು. 2 ರೂಟ್ 3, ಈ 3 ಅಂದರೆ ಅದರಲ್ಲಿ 2 ರೂಟ್ 3 ಇರ್ತವೆ ಅಂತ, ಹೌದಾ? ಹಾಗಾಗಿ 1 ರೂಟ್ 3 1 ರೂಟ್ 3 ಕ್ಯಾನ್ಸಲ್ ಬಂದು ಮಾಡಿದಾಗ ಏನಾಗುತ್ತೆ? 2 ರೂಟ್ 3 ಆಗುತ್ತೆ. ಅಲ್ಲಿಗೆ ಇದನ್ನು ಹಿಂಗೂ ಬರಿಬೋದು, 2 ರೂಟ್ 3 ಕಾಮ 2 ರೂಟ್ 3 ಈ ಸಮೀಕರಣದ ಮೂಲಗಳು ಆಗ್ತವೆ. ಮೂರನೇ ಲೆಕ್ಕ ax square plus bx plus c ರೂಪದಲ್ಲಿದೆ. ಯಾವುದು? 2 ಎಕ್ಸ್ ಸ್ಕ್ವೇರ್ ಮೈನಸ್ 6x plus 3 ಅಂತ. ಇಲ್ಲಿ ಎ ಜಾಗದಲ್ಲಿ ಏನಿದೆ? 2 ಇದೆ, ಬಿ ಜಾಗದಲ್ಲಿ ಏನಿದೆ? ಮೈನಸ್ 6 ಇದೆ, ಇನ್ನು ಸಿ ಜಾಗದಲ್ಲಿ 3 ಇದೆ. ಈಗೇನು ಮಾಡೋಣ ಅಂತಂದರೆ ಡೆಲ್ಟಾ ಬೆಲೆ is equal to b square minus 4ac ಆಗುತ್ತೆ. ಈಗ ಬಿ ಅಂತಂದರೆ ಏನು? ಮೈನಸ್ 6 ಹೋಲ್ ಸ್ಕ್ವೇರ್ ಮೈನಸ್ 4 ಎ ಅಂತಂದರೆ 2, ಸಿ ಅಂತಂದರೆ 3. ಈಗ ಆರಾರ್ಲೆ 36 ಮೈನಸ್ ನಾಲ್ಕೆರಡಲೆ ಎಂಟು, ಎಂಟು ಮೂರು 24. ಅಲ್ಲಿಗೆ 36ರಲ್ಲಿ 24 ಹೋದರೆ 12 ಬರುತ್ತೆ, ಡೆಲ್ಟಾ 12. ಸೊ ಡೆಲ್ಟಾ ಏನು ಪಾಸಿಟಿವ್ ಇದ್ದಾಗ, ಸೊ ಡೆಲ್ಟಾ 0ಗಿಂತ ಜಾಸ್ತಿ ಇದ್ದಾಗ ಏನಾಗುತ್ತೆ? ಮೂಲಗಳು ಏನಾಗಿರ್ತವೆ? ವಾಸ್ತವ ಮತ್ತು ಭಿನ್ನ ಆಗಿರ್ತವೆ. ಮೂಲಗಳು ವಾಸ್ತವ ಮತ್ತು ಭಿನ್ನ, ವಾಸ್ತವ ಮತ್ತು ಭಿನ್ನ.
ಈಗ ಮೂಲಗಳು is equal to ವರ್ಗ ಸಮೀಕರಣದ ಮೂಲಗಳ ಸೂತ್ರ ಏನಿದೆ? B square plus or minus minus b plus or minus b square minus 4ac by 2a. ಈಗ ಇಲ್ಲಿ ಮೈನಸ್ ಬಿ ಅಂತಂದರೆ ಮೈನಸ್ ಆಫ್ ಮೈನಸ್ 6 plus or minus b square minus 4ac ಅಂತಂದರೆ ಏನು? ಅದು ಶೋಧಕದ ಬೆಲೆ ಯಾವುದು? 12, ಸ್ಕ್ವೇರ್ ರೂಟ್ ಆಫ್ 12 by 2 A ಅಂತಂದರೆ ಎ ಅಂದರೆ 2. ಅಲ್ಲಿಗೆ ಇದನ್ನು ಇಲ್ಲಿ ಮಾಡಿದಾಗ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ 6 plus or minus root 12 by 4 ಆಗುತ್ತೆ. ಅಲ್ಲಿಗೆ ಸಮೀಕರಣದ ಮೂಲಗಳು 2 ಅಂತಂದರೆ ಒಂದು ಸರಿ ಪ್ಲಸ್ 12 ಬೈ 4, ಒಂದು ಸರಿ 6 ಮೈನಸ್ ರೂಟ್ 12 ಬೈ 4. ಈಗ ರೂಟ್ 12ನ್ನು ಹೆಂಗೆ ಬರ್ಕೋಬೋದು ಅಂತಂದರೆ ನೋಡಿ, 12ನ್ನು ನಾವು ಹೇಗೆ ಬರ್ಕೋಬೋದು ಅಂತಂದರೆ 4 ಮೂರಲೆ ಅಂತ ಬರ್ಕೋಬೋದು. 4 ಮೂರ್ಲೆ 12 ಅಂತ ಬರ್ಕೊಂಡಾಗ ಇದು 2 ಏನದು ಇದರ ವರ್ಗಮೂಲ ಆಗುತ್ತೆ. ಹಾಗಾಗಿ ಅದನ್ನು ಹೊರಗೆ ತಗೊಂಡಾಗ 2 ರೂಟ್ 3 ಅಂತ ಬರ್ಕೋಬೋದು. ಹಾಗಾಗಿ 6 ಪ್ಲಸ್ 2 ರೂಟ್ 3 ಬೈ 4 ಕಮ 6 ಮೈನಸ್ 2 ರೂಟ್ 3 ಬೈ 4. ಈಗ ನೋಡಿ, ಇವೆರಡರಲ್ಲೂ ಕಾಮನ್ ಏನಿದೆ? 6 ಎರಡಿದೆ. ಎರಡನ್ನು ಹೊರಗೆ ತೊಗೊಂಡ್ಬಿಟ್ರೆ 2 ಮೂರಲೆ ಇದು 3 ಉಳಿಯುತ್ತೆ ಅಲ್ವಾ? ಆಗ ಇದೇನಾಗುತ್ತೆ? 4 ಆಗುತ್ತೆ. ಇದು ಅಷ್ಟೇ, ಎರಡನ್ನು ಹೊರಗೆ ತೊಗೊಂಡ್ಬಿಟ್ರೆ 2 ಮೂರಲೆ ಮೈನಸ್ ರೂಟ್ 3 ಬೈ 4. ಇದು ಎರಡೊಂದಲೇ ಎರಡು ಎರಡಲೆ. ಅಲ್ಲಿಗೆ ಫೈನಲ್ ಆನ್ಸರು 3 ಪ್ಲಸ್ ರೂಟ್ 3 ಬೈ 2 ಕಮ 3 ಮೈನಸ್ ರೂಟ್ 3 ಬೈ 2 ಈ ಸಮೀಕರಣದ ಮೂಲಗಳು ಆಗ್ತವೆ. ಎರಡನೇ ಲೆಕ್ಕ, ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ 2 x square plus k x plus 3 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಜಾಗದಲ್ಲಿ ಏನಿದೆ? 2 ಇದೆ. ಇನ್ನು ಬಿ ಜಾಗದಲ್ಲಿ ಏನಿದೆ? ಕೆ ಇದೆ. ಇನ್ನು ಸಿ ಜಾಗದಲ್ಲಿ ಏನಿದೆ? 3 ಇದೆ. ಇಲ್ಲಿ ಶೋಧಕದ ಬೆಲೆ ಏನಂತ ಕೊಟ್ಟಿದ್ದಾರೆ? ಸಮ. ಸಮ ಅಂತಂದರೆ ಏನಾಗುತ್ತೆ? ಶೋಧಕದ ಬೆಲೆ 0 ಆಗಿದೆ ಅಂತಂದರೆ, ಸಮೀಕರಣದ ಮೂಲಗಳು ಸಮ ಅಂತಂದರೆ ಶೋಧಕದ ಬೆಲೆ 0 ಆಗಿರುತ್ತೆ. ಅಂದರೆ delta is equal to 0. Delta is equal to 0 ಅಂದರೆ b square minus 4ac is equal to 0. ಅಲ್ಲಿ ಬಿ ಅಂತಂದರೆ ಏನು? K square minus 4 a ಅಂದರೆ 2, ಸಿ ಅಂತಂದರೆ ಏನು? 3 is equal to 0. ಈಗ ಕೆ ಸ್ಕ್ವಯರ್ ಮೈನಸ್ ನೋಡಿ 2 4 2 8, 8 3 24 is equal to 0. ಈಗ k is equal to k square is equal to plus 24. ಇನ್ನು k is equal to plus or minus root 24. ಈಗ ಕೆ is equal to 24ನ್ನು ಹೆಂಗೆ ಬರ್ಕೋಬೋದು ಅಂತಂದರೆ ನಾವು ಪ್ಲಸ್ ಆರ್ ಮೈನಸ್ 4 6 24 ಅಂತ ಬರ್ಕೋಬೋದು. ಯಾಕಂದರೆ ವರ್ಗ ಸಂಖ್ಯೆ ಆಗಂಗೆ. ಅಲ್ಲಿ k is equal to plus or minus 4ನ್ನು ಇದರ ವರ್ಗಮೂಲ 2, ಅದನ್ನು ಹೊರಗೆ ತೊಗೊಂಡ್ರೆ ಪ್ಲಸ್ ಆರ್ ಮೈನಸ್ 2 ರೂಟ್ 6 ಇದರ ಉತ್ತರ ಆಗತ್ತೆ.
ಎರಡನೇ ಲೆಕ್ಕ k x into x minus 2 plus 6 ಅಂತ ಕೊಟ್ಟಿದ್ದಾರೆ. ಈಗ ಇದನ್ನು ಗುಣಿಸ್ಕೊಳ್ಳೋಣ. ಅಲ್ಲಿಗೆ k x square minus k 2 k x plus 6 is equal to 0. ಆಗ ಎ ಜಾಗದಲ್ಲಿ ಏನಿದೆ? ಕೆ ಬರುತ್ತೆ. ಬಿ ಜಾಗದಲ್ಲಿ ಏನಿದೆ? ಮೈನಸ್ 2 ಕೆ ಬರುತ್ತೆ. ಸಿ ಜಾಗದಲ್ಲಿ ಏನಿದೆ? ಆರ್ ಇದೆ. ಹಾಗಾಗಿ ಇಲ್ಲಿ ಏನು ಮೂಲಗಳು ಏನಂತ ಕೊಟ್ಟಿದ್ದಾರೆ? ಮೂಲಗಳು ಸಮ ಅಂತ ಕೊಟ್ಟಿದ್ದಾರೆ. ಹಾಗಾಗಿ b square minus 4ac ಅಂದರೆ ಶೋಧಕದ ಬೆಲೆ ಏನಾಗಿರುತ್ತೆ? ಸೊನ್ನೆ ಆಗಿರುತ್ತೆ ಅಂತೆ. ಬಿ ಸ್ಕ್ವಯರ್ ಅಂತಂದರೆ ಮೈನಸ್ 2 k whole square minus 4a ಅಂತಂದರೆ ಕೆ, ಸಿ ಅಂತಂದರೆ ಆರು. ಅಲ್ಲಿಗೆ ಎರಡು ಕೆ ಅಂತಂದರೆ ಎರಡು ಕೆ ಹೋಲ್ ಸ್ಕ್ವೇರ್ ಅಂತಂದರೆ ನಾಲ್ಕು ಕೆ ಸ್ಕ್ವಯರ್ ಮೈನಸ್ ನಾಲ್ಕಾರ್ಲೆ 24 ಕೆ ಆಗತ್ತೆ. ಈಗ ಇವೆರಡರಲ್ಲಿ ಏನು ಕಾಮನ್ ಇದೆ? ನಾಲ್ಕು ಕೆ ಕಾಮನ್ ಇದೆ. ಸೊ ನಾಲ್ಕು ಕೆ ಕಾಮನ್ ತೊಗೊಂಡ್ಬಿಟ್ರೆ ಇಲ್ಲೇನು ಉಳಿಯುತ್ತೆ? ಕೆ ಮೈನಸ್ ಉಳಿಯುತ್ತೆ. ನಾಲ್ಕಾರ್ಲೆ, ಹೌದಾ? ನಾಲ್ಕಾರ್ಲೆ is equal to ಸೊನ್ನೆ ಆಗುತ್ತೆ. ಇಲ್ಲೂ ಸಹ ಸೊನ್ನೆ ಇದು. ಈಗ ಏನು ಮಾಡ್ಬೋದು ಅಂದರೆ ನಾಲ್ಕು ಕೆ is equal to ಸೊನ್ನೆ ಕಾಮ ಕೆ ಮೈನಸ್ ಆರು is equal to ಸೊನ್ನೆ. ಈಗ ನಾಲ್ಕು ಕೆ is equal to ಸೊನ್ನೆ ಅಂತಂದರೆ ಓರೆ ಗುಣಾಕಾರ ಮಾಡಿದ್ರೆ ಕೆ is equal to 0/4 ಆಗುತ್ತೆ. ಇದು k is equal to plus 6 ಆಗುತ್ತೆ ಆ ಕಡೆ ಹೋದರೆ. ಸೊ ಅಲ್ಲಿ ಕೆ is equal to ಸೊನ್ನೆ ಮತ್ತು ಕೆ is equal to ಆರು ಈ ಸಮೀಕರಣದ ಮೂಲಗಳಾಗಿದ್ದವು ಅಥವಾ ಕೆನ ಬೆಲೆ ಆಗತ್ತೆ.